ಎಲ್ಲರಿಗೂ ಶುಭೋದಯ. ನಾನು ಸಂಗೀತ. ನನ್ನ ಗೆಳತಿಯರು ಇಂದು ಬಿಲ್ಲಹಬ್ಬ ನಾಟಕ ಪ್ರಸ್ತುತಪಡಿಸುತ್ತಿದ್ದಾರೆ. ಕಂಸ ಪಾತ್ರದಲ್ಲಿ ಶಿವಲೀಲಾ, ಮಂತ್ರಿ ಪಾತ್ರದಲ್ಲಿ ಪೂರ್ವಿ, ಶೈಲಿಕ ಪಾತ್ರದಲ್ಲಿ ಅಮೀನಾ, ದುರ್ವಿಧ ಪಾತ್ರದಲ್ಲಿ ಪ್ರತೀಕ್ಷಾ, ವಸುದೇವ ಪಾತ್ರದಲ್ಲಿ ವರ್ಷ, ದೇವಕಿ ಪಾತ್ರದಲ್ಲಿ ಶಿವಲೀಲಾ, ಸೈನಿಕ ಪಾತ್ರದಲ್ಲಿ ಸಂಗೀತ ಮತ್ತು ಅಕ್ಷಕ್ಕ, ಸೇವಕ ಪಾತ್ರದಲ್ಲಿ ಸಿಂಚನ. ಮಥುರೆಯ ರಾಜನಾದ ಕಂಸ ತನ್ನ ಸೋದರಿ ದೇವಕಿ ವಿವಾಹವನ್ನು ವಸುದೇವನೊಡನೆ ವೈಭವದಿಂದ ನೆರವೇರಿಸಿ ಮೆರವಣಿಗೆಯಲ್ಲಿ ಸಾಗುತ್ತಿದ್ದನು. ಆಗ ಅಶರೀರವಾಣಿಯೊಂದು ನಿನ್ನ ಸಾವಿಗೆ ದೇವಕಿಯ ಅಷ್ಟಮ ಪುತ್ರನೇ ಕಾರಣ ಆಗುತ್ತಾನೆಂದು ಭವಿಷ್ಯ ನುಡಿಯಿತು. ಇದರಿಂದ ಕ್ರೋಧಗೊಂಡ ಕಂಸ ತಂಗಿಯನ್ನೇ ಕೊಲ್ಲಲು ಸಿದ್ಧನಾದ. ಆದರೆ ವಸುದೇವ ಅಡ್ಡ ಬಂದು ದೇವಕಿಯ ಗರ್ಭದಲ್ಲಿ ಹುಟ್ಟುವ ಎಲ್ಲಾ ಮಕ್ಕಳನ್ನು ನಿನಗೆ ಒಪ್ಪಿಸುತ್ತೇನೆಂದು ಮಾತು ಕೊಟ್ಟಿದ್ದರಿಂದ ಅವರನ್ನು ಸೆರೆಯಲ್ಲಿಟ್ಟನು. ವಸುದೇವ ಕೊಟ್ಟ ಮಾತಿನಂತೆ ಹುಟ್ಟಿದ ಎಲ್ಲಾ ಮಕ್ಕಳನ್ನು ಕಂಸನಿಗೆ ಒಪ್ಪಿಸುತ್ತಿದ್ದ. ಕಂಸ ಆ ಎಲ್ಲಾ ಮಕ್ಕಳನ್ನು ನಿರ್ದಯವಾಗಿ ಕೊಂದ. ಆದರೆ ಅಷ್ಟಮ ಗರ್ಭದಲ್ಲಿ ಶ್ರೀಮನ್ನಾರಾಯಣನು ಜನಿಸಿ ಗೋಕುಲದ ನಂದಗೋಪನ ಮನೆಯಲ್ಲಿ ಬಿಟ್ಟು ಅಲ್ಲಿರುವ ಹೆಣ್ಣು ಶಿಶುವನ್ನು ದೇವಕಿಯ ಮಡಿಲಿನಲ್ಲಿಡಬೇಕೆಂದು ವಸುದೇವನಿಗೆ ತಿಳಿಸಿದನು. ಕಂಸ ಅಷ್ಟಮ ಗರ್ಭದಲ್ಲಿ ಹೆಣ್ಣು ಮಗು ಹುಟ್ಟಿದ್ದನ್ನು ಕಂಡು ಆಶ್ಚರ್ಯಪಟ್ಟನು. ಅದನ್ನು ಕೊಲ್ಲಲು ಹೋದಾಗ ಅದು ಆಕಾಶಕ್ಕೆ ನೆಗೆದು ನಿನ್ನನ್ನು ಕೊಲ್ಲುವವನು ಗೋಕುಲದಲ್ಲಿ ಬೆಳೆಯುತ್ತಿದ್ದಾನೆಂದು ಹೇಳಿ ಮಾಯವಾಯಿತು. ಇದರಿಂದ ಕಂಸ ಗೋಕುಲದಲ್ಲಿ ಹಿಂದಿನ ದಿನ ಹುಟ್ಟಿದ ಎಲ್ಲಾ ಮಕ್ಕಳನ್ನೆಲ್ಲ ಕೊಂದ. ಆದರೆ ನಂದನ ಮನೆಯಲ್ಲಿ ಬೆಳೆಯುತ್ತಿದ್ದ ಕೃಷ್ಣನನ್ನು ಕೊಲ್ಲಲಾಗಲಿಲ್ಲ. ಅವನನ್ನು ಕೊಲ್ಲಲು ಕಂಸ ಮಾಡಿದ ಪ್ರಯತ್ನಗಳೆಲ್ಲವೂ ವ್ಯರ್ಥವಾಯಿತು. ಕೃಷ್ಣನು ಬೆಳೆಯುತ್ತಿದ್ದಂತೆ ಅವನ ಲೀಲೆಗಳು ಕಂಸನ ಕಿವಿಗೆ ಬೀಳತೊಡಗಿದವು. ಹೀಗಾಗಿ ಮಥುರಾ ನಗರದಲ್ಲಿ ಸಾಂಪ್ರದಾಯಿಕವಾಗಿ ನಡೆಯುತ್ತಿದ್ದ ಬಿಲ್ ಹಬ್ಬದ ಸಂದರ್ಭದಲ್ಲಿ ಕೃಷ್ಣನನ್ನು ಆಹ್ವಾನಿಸಿಕೊಳ್ಳಲು ನಡೆಸುವ ಸಂಚು ಈ ನಾಟಕದಲ್ಲಿ ವ್ಯಂಗ್ಯ ಹಾಗೂ ಹಾಸ್ಯಗಳಿಂದ ಮಿಳಿತಗೊಂಡು ಮೂಡಿಬಂದಿದೆ. ಮಹಾರಾಜ ಕಂಸನ ಅರಮನೆಯ ಬಿಸಿಲು ಬಂತು. ಅಲ್ಲಿ ಮಂತ್ರಿ ವೈದ್ಯ ಗುಸುಗುಸು ಮಾತಾಡುತ್ತಿದ್ದಾರೆ.
ಒಡೆಯರು ಬರ್ತಾ ಇದ್ದಾರೆ.
ಮಂತ್ರಿ ಮತ್ತು ಇತರರು ತಕ್ಷಣ ಎದ್ದು ಕಂಸನನ್ನು ನಿರೀಕ್ಷಿಸುತ್ತಾ ನಿಲ್ಲುತ್ತಾರೆ. ಎರಡು ಪಕ್ಕ ದೇವಟಿಕೆಯವರು. ಕಂಸ ರಂಗಕ್ಕೆ ಧಾವಿಸುತ್ತಾನೆ.
ಕೃಷ್ಣ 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 ಕೇಳಿ ನನ್ನ ಕಿವಿ ತೆಗೆದು ಬಿದ್ದು ಹೋದವು. ಯಾರು ಯಾರು ಈ ಕೃಷ್ಣ? ಆ ಗೊಲ್ಲರ ಪೋರನಿಗೆ ಈ ಪಾಟಿ ಶಕ್ತಿನ? ಹಾಲು ಕೊಡಲು ಹೋದ ಪೂತನಿಯ ರಕ್ತ ಹೀರಿದನಂತೆ, ಸವಾರಿ ಮಾಡುವಂತ ಬೆರಡ ಶಟಕನ ಸೊಂಟನೇ ಮುರಿದನಂತೆ. ಅವನ ಕೈಯಲ್ಲಿ ತೃಣಾವರ್ತ ಆಟದ ಬುಗುರಿಯಾಗಿ ಹೋದ. ಗೋವರ್ಧನ ಬೆಟ್ಟ ಏಕಶಿ ಛತ್ರಿಯಾಗಿ ಹೋಯಿತು. ಧೇನುಕ ಬೆಲ್ಲದ ಹಣ್ಣು ಪಡೆಯುವ ಬಡಿಗೆಯಾಗಿ ಹೋದ. ಯಾರು ಯಾರು ಈ ಕೃಷ್ಣ? ಯಾರು ಕೊಟ್ಟರು ಅವನಿಗೆ ಈ ಶಕ್ತಿ?
ನಮ್ಮ ಗೂಢಚಾರರು ಶೋಧನೆ ಮಾಡುತ್ತಿದ್ದಾರೆ ಒಡೆಯ.
ನಮ್ಮ ಗೂಢಾಚಾರ ಶೋಧನೆ ಮಾಡುತ್ತಿದ್ದಾರೆ ಒಡೆಯ. ಎಷ್ಟು ದಿನ ಈ ಶೋಧನೆ ಮಾಡುದು? ಬೆಂಕಿ ಕೈ ಇಟ್ಟರೆ ತಕ್ಷಣ ಸುಡುತ್ತೆ, ಹಾ ಹೂ ಕಾಲಿಟ್ಟರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮ್ಮ ಮುಖಕ್ಕೆ ಮಂಗಳಾರತಿ ಅಂತ.
ಮಾಹಿತಿ ಸಂಗ್ರಹ ಕೊನೆಯ ಹಂತಕ್ಕಿದೆ.
ಕೊನೆಯ ಹಂತಕ್ಕೆ? ಯಾರ ಕೊನೆಯ ಹಂತಕ್ಕೆ? ಕೊನೆಯ ಹಂತಕ್ಕೆ ಬಂದಿದೆ. ಬರ್ಲಿ ಬಿಡಿ ಇವ್ರೇ, ಬೇಜಾರು ಮಾಡ್ಕೊಬಿಡಿ. ನಾ ಹೇಳಿದ್ದೀನಲ್ಲ ಇಬ್ಬರು.
ಆ ಇಬ್ಬರು ಇವರೇ, ಇವ ಶೈಲಿಕ, ಇವ ದುರ್ವಿಧ.
ನಮಸ್ಕಾರ ಅನ್ನದಾತ.
ಇದು ನಿಮ್ಮ ಕೈಯಲ್ಲ, ಇದು ನಿಮ್ಮ ಕಾಲು.
ನಿಮ್ಮ ಕಾಲಲ್ಲ, ನಿಮ್ಮ ಎಕ್ಕಡ.
ಶಬಾಷ್, ಇದು ಕೈ ಕಾಲು ಅಲ್ಲ, ಎಕ್ಕಡನೂ ಅಲ್ಲ. ಯಮಪಾಶ ತಿಳ್ಕೊಳ್ಳಿ. ಏರ್ಪಾಡೆಲ್ಲ ಆಗಿದೆಯಾ?
ಆಗಿದೆ ಒಡೆಯ, ಸಾಹೇಬ್ರೇ ಬಂದು ಖುದ್ದು ಪರಾಮರ್ಶಿಸಿದ್ದಾರೆ. ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು. ಬಾಗಿಲವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ. ಅದರ ಮೇಲೆ ಗಾಜಿನ ರಾಜಗೋಪುರ. ಅದೇನಾದರೂ ತಲೆ ಮೇಲೆ ಬಿತ್ತಪ್ಪ ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಆದರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ.
ಬೀಳತ್ತೆ ಬೀಳತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲ ಕೀಲಿನ ಮೇಲೆ ನಿಂತಿದೆ. ಆ ಕೀಲು ಎಳೆದು ಬಿಟ್ಟರೆ ಮುಗೀತು.
ಅಬ್ಬಾ, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ. ಆ ಬಿಳಕಾಯಿ ಕೃಷ್ಣ ಅದೇ ಬಾಗಿಲು ತಾನೇ ಬರ್ಬೇಕು.
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ ಅಂತೀರಿ, ನಾನು ತಲೆ ತಿಂತೀರಿ. ನಿಮ್ ತಲೆ ಇದೆ ಏನ್ರಿ? ಸುಮ್ಮನೆ ಇನ್ನೊಂದ್ ಬಾಗಿಲಿಡಿ.
ಇನ್ನೊಂದ್ ಬಾಗ್ಲ?
ಎಲ್ರು ಬರೋ ಬಾಗಿಲಲ್ಲಿ ನಾನು ಬರಕ್ಕಾಗತ್ತಾ ಮತ್ತೆ?
ಆದ್ರೆ ಒಡೆಯ.
ನಿನ್ ಬುರುಡೆ ಒಡೆಯ, ಸರ್ಕಳೆ ಆಚೆ. ಏ, ನಿನ್ ಬಾಯಿ ಕಡೆ. ನಮ್ ಪಟ್ಟದ ಆನೆಯ ಹೇಗಿದೆ ಅದು? ಅದರ ಹೆಸರೇನು? ಹಾ, ಕುವಲಯ ಪೀಡ, ಕುವಲಯ ಪೀಡ.
ಔಷಧ ಪಥ್ಯ ಎಲ್ಲ ಮಾಡಿದೀನಿ. ಹಳದಿ ಬಣ್ಣ ನೋಡಿದ್ರೆ ಸಾಕು ಗೀ ಅಂತ ಮೈ ಮೇಲೆ
ಬೀಳ್ಬೇಕು ಬೀಳ್ಬೇಕು ಮತ್ತೆ. ಕೆಲ್ಸ ಆದ್ಮೇಲೆ ಮದ್ದಾರಿಸಿ ಸುಟ್ಟು ಬಿಡಿ. ಅದು ಬೇರೆ ಏನಾದ್ರೂ ದಾಂಧಲೆ ಮಾಡಿತ್ತು. ಮಕ್ಕಳು ಮರಿ ಇರ್ತಾವೆ ಪಾಪ.
ಅಲ್ವೇ ಮತ್ತೆ?
ಸ್ವಲ್ಪ ಇರಿ. ಕೊಯ್ದ ಮೋಟು ಯಾರಿಗೂ ಗೊತ್ತಾಗಬಾರದು. ನಮ್ಮ ಪಟ್ಟದಲ್ಲಿ ತಂಬಾಕು ಕಿವಿ ಕಮಕ್ ಕಿಮಕ್ ಅಂದ್ರೆ ಇದು ಕಾಯಿ ಅಲ್ಲ, ಕಾಲು ಅಲ್ಲ, ಇಕ್ಕಡನೂ ಅಲ್ಲ.
ಯಮಪಾಶ.
ಒಳ್ಳೆ ತಮಾಷೆ ಕಂಡ್ರಿ ನೀವು. ಮಂತ್ರಿ, ನೀನ್ ಇವರಿಬ್ಬರ ಮೇಲೆ ಕಣ್ಣಿಡು. ನೀನು ರಾಜಕೀಯದಲ್ಲಿ ಯಾರು ಯಾರನ್ನು ನಂಬಬಾರದು, ನಿನ್ನನ್ನು ನೀನು ಕೂಡ. ಮಂತ್ರಿ ಬಾಯಲ್ಲಿ ಕುತ್ಕೋ.
ಎಲ್ಲಿ ಬುದ್ಧಿ?
ಏನಿರ್ಬೇಕ್ರಿ? ಮಂಡೆಯಲ್ಲಿ ಕೊಂಚ ಮಾಂಸ ಇರ್ಬೇಕು. ನೀವು ನೋಡಿದ್ರಾ?
ಏನಂತಿ ಒಡೆಯ?
ನಿಮಗೆ ತಿಳಿಲಿಲ್ಲ. ನೀವು ನೋಡಿದ್ರ ಆ ಕೃಷ್ಣನ?
ಓ, ನೋಡಿದೆ ಒಡೆಯ.
ಹೇಗಿದ್ದಾನ್ರಿ ಆ ಪಟಿಂಗ?
ಇಹಿಹಿ ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತು, ಯಾರ ಹಾಗೆ ಇದ್ದಾನೆ ಅವ?
ನೀವು ಹೇಳಿ ನೀವು ಹೇಳಿದ್ದು
ತಮಗೆ ತಿಳಿಲಿಲ್ಲ ಅಲ್ಲ? ನಿಮ್ ತಲೆ. ಆ, ನೀವು ನೋಡಿದ್ರಲ್ರಿ ಆ ಕೃಷ್ಣನ ಹತ್ತಿರದಿಂದ?
ನೋಡಿದೆ ಒಡೆಯ.
ಅವನು ನಮ್ಮ ದೇವಕಿಯ ಮಗ ಅನಿಸ್ತಾನ? ಕಣ್ಣು, ಮೂಗು, ತುಟಿ, ಗದ್ದ ಏನಾದ್ರೂ ಒಂದು ಹೋಲಿಕೆ ಇರಬೇಕಲ್ಲ. ದೇವಕಿಯ ತರ ಅಥವಾ ವಸುದೇವನ ತರ ಹೊಟ್ಟೆಲಿ ಹುಟ್ಟಿದ್ರೆ ಏನಾದ್ರೂ ಒಂದು ಹೋಲಿಕೆ ಇದ್ದೇ ಇರುತ್ತೆ. ಈ ಬೆರಳೆಲ್ಲ ನಮ್ಮ ಅಪ್ಪಂದೆ, ಕೈ ಮಾತ್ರ ನಂದು.
ದೇವಕಿ ವಸುದೇವನ ತರ ಏನೂ ಹೋಲಿಕೆ ಇರಲಿಲ್ಲ. ಆದರೆ ಈ ಕೈ
ಕೈ ಮಾತ್ರ
ಕೈ ಮಾತ್ರ ಹೀಗೆ ಕಾಣುತ್ತೆ.
ಅಲ್ಲ ಇವನ ಮಕ್ಕಳೆಲ್ಲ ಸೋದರ ಮಾವನ ಹೋಲ್ತಾವೇನ್ರಿ?
ದೃಶ್ಯ ಎರಡು. ವಸುದೇವ ದೇವಕಿಯರನ್ನು ಕಂಸ ಬಂಧಿಸುತ್ತಿರುವ ಸ್ಥಳ. ಇಬ್ಬರು ಸ್ವರ್ಣ ಶೃಂಖಲೆಯಲ್ಲಿದ್ದಾರೆ. ದೇವಕಿ ವಾತಾಯನದ ಬಳಿ ನಿಂತಿದ್ದಾಳೆ. ವಸುದೇವ ಚಿಂತಾಮಗ್ನನಾಗಿ ನಿಂತಿದ್ದಾನೆ.
ಅಕ್ರೂರ ಹೇಳಿದ ಅಕ್ರೂರ ಹೇಳಿದ ನಡೆಯುತ್ತಾ ಬಂದಿದ್ದಾನೆ ಮಕ್ಕಳ ಅಂತ.
ನಾಲ್ಕು ವರ್ಷ ಆಯಿತು ಕೃಷ್ಣನ ನೋಡಿ. ಇನ್ನಾದ್ರೂ ನನ್ನ ಕಣ್ಣಲ್ಲಿ ಎಳಗೂಸೆ. ಲೋಕದ ಎಲ್ಲ ಮಕ್ಕಳು ಅಪ್ಪ ಅಮ್ಮನ ಕಣೆದುರು ದಿನ ದಿನ ಚೂರು ಚೂರು ಬೆಳೀತಾರೆ. ಮಕ್ಕಳ ಬೆಳೆಯೋದು ನೋಡು ಅಪ್ಪ ಅಮ್ಮನ ಪುಣ್ಯವೇ ಪುಣ್ಯ. ಮಕ್ಕಳನ್ನು ಆಡಿಸಲಿಲ್ಲ, ಆರೈಕೆ ಮಾಡಲಿಲ್ಲ, ತೋದಲು ನುಡಿ ಕೇಳಲಿಲ್ಲ, ತೂಗ ತೂಗಲಿಲ್ಲ, ಜೋಗುಳ ಹಾಡಲಿಲ್ಲ. ಓಹೋ ಮಹಾರಾಜ, ಬಾಬಾ.
ನಿದ್ದೆ ಬಂತ ಬಾವ? ಬರದೆ ಏನ್ ಮಾಡುತ್ತೆ ಹೇಳಿ, ಅರಸನಂತೆ ಇಲ್ಲ, ದೆವ್ವದ ಕಾಟ ಇಲ್ಲ.
ಬಾ ಕೂತ್ಕೋ.
ಶಬಾಷ್ ಬಾವ, ನನ್ನ ಮನೆಯಲ್ಲಿ ನನಗೆ ಉಪಚಾರ. ನನಗಂತೂ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ.
ರಾಜ್ಯಭಾರನೇ ಹಾಗೆ. ಹತ್ತು ಜನರ ಮಧ್ಯೆ ಕೂತಾಗ ಜೋಳಿ, ಏಕಾಂಗಿ ಇದ್ದಾಗ ಹತ್ತಿದ್ದರೂ ಮುಚ್ಚದರಂತೆ.
ಮೊದಲಿಂದಲೂ ಅಷ್ಟೇ ಭಲೆ ತಮಾಷೆ ನೀವು.
ದೇವಕಿ, ನಿಮ್ಮಣ್ಣನಿಗೆ ಸ್ವಲ್ಪ ಹಾಲಾದ್ರೂ ಕೊಡು.
ಹಾಲ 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 ಕುಡಿಯೋರು ನಾವು, ಹಾಲು ಗೀಲೆಲ್ಲ ಇಡ್ಸಲ್ಲ ನಮಗೆ. ಬೇಡ ದೇವಕಿ, ಹಾಲು ಗೀಲು ಏನು ಬೇಡ, ಸ್ವಲ್ಪ ಮಾತಾಡಿ ಹೋಗೋಣ ಅಂತ ಬಂದೆ.
ನಿನ್ನ ಕುಂಬಳ, ನಿನ್ನ ಗೂಡುಗೋಲು, ಮಾತನಾಡು ಮಹಾರಾಜ.
ನೋಡಿದ್ಯಾ ನೋಡಿದ್ಯಾ, ಇನ್ನು ನಿನಗೆ ನನ್ನ ಮೇಲೆ ಅಸಮಾಧಾನ. ನನ್ನ ತಂಗಿಯ ಮೇಲೆ ನನಗೆ ಪ್ರೀತಿನೇ ಇಲ್ಲ ಅನ್ಕೊಂಡಿದ್ಯಾ? ಸಂಕೋಲೆ ಹಾಕ್ಸಿದೀನಿ ನಿಜ, ಆದ್ರೆ ನೂರಕ್ಕೆ ನೂರು ಶುದ್ಧ ಅಪರಂಜಿ ಇದು. ಕರಳಿಗೆ ಮೂರೆಳೆ, ಕೈಗೆ ಎರಡೆಳೆ, ಕಾಲಿಗೆ ಒಂದೆಳೆ, ಎಲ್ಲ ಚಿನ್ನದೇ. ಇಪ್ಪತ್ತೈದು ವರ್ಷ ಆಯ್ತಲ್ಲ, ಆದ್ರೂ ಸ್ವಲ್ಪ ಆದ್ರೂ ಕಪ್ಪಾಗಿದ್ಯಾ? ಅದು ಪ್ರೀತಿ ಅಂದ್ರೆ. ಇರ್ಲಿ ಬಿಡು ಬಾವ. ಇಂದು ಮಥುರಾ ಮಥುರಾವೀರದಲ್ಲಿ ಧನುರ್ಯಾಗ ಮಹೋತ್ಸವ. ದೇಶದ ಎಲ್ಲಾ ಕಡೆಯಿಂದಲೂ ಸಾಹಸಿ ಯುವಕರು ಬರುತ್ತಿದ್ದಾರೆ ರಾಜನ ಮುಂದೆ ತನ್ನ ಶಕ್ತಿಯನ್ನು ಪ್ರದರ್ಶಿಸೋಕೆ. ಮಥುರಾವೀರ ಪ್ರಶಸ್ತಿ ಗೆಲ್ಲೋಕೆ ಏನು ಉತ್ಸಾಹ ಹುಡುಗರದ್ದು.
ಇವತ್ತೇ ಬಿಲ್ಲ ಹಬ್ಬ.
ಯಾಕೆ ನಿಮಗೆ ಗೊತ್ತಿಲ್ವಾ? ನಿಮಗೆ ಗೊತ್ತಿಲ್ವಾ? ಬಹಳ ಅದೃಷ್ಟವಂತರು ನೀವು, ನಿಮಗೆ ಏನೂ ಗೊತ್ತಾಗೋದಿಲ್ಲ. ಹೊತ್ತು ಹೊತ್ತಿಗೆ ಊಟ, ಹೊತ್ತು ಹೊತ್ತಿಗೆ ನಿದ್ದೆ. ನಾಲ್ಕು ಗೋಡೆಗಳ ಮಧ್ಯೆ ನಿಮ್ಮದೇ ಒಂದು ಪ್ರಪಂಚ. ಒಂದು ನೊಣ ಕೂಡ ಒಳ ಬರೋ ಹಾಗಿಲ್ಲ, ಒಂದು ನೊಣ ಕೂಡ ಹೊರ ಹೋಗೋ ಹಾಗಿಲ್ಲ.
ಆದ್ರೂ ಮುಪ್ಪು ಸೆರೆಮನೆ ಒಳಗೆ ಬಂದೇ ಬಿಡುತ್ತಾ? ನೆಮ್ಮದಿ ಸೆರೆಮನೆಯಿಂದ ಹೊರಗೆ.
ಆದ್ರೂ ಆದ್ರೂ ದೇವಕಿ, ನೀವು ಬಂಧನದಲ್ಲಿದ್ದು ಸ್ವತಂತ್ರರು, ನಾವು ಬಯಲಲ್ಲಿದ್ದು ಸಹ ಬಂದಿಗಳು. ನಿಶ್ಚಿಂತ ನಿಶ್ಚಿಂತವಾಗಿ ಊಟ ಮಾಡೋ ಹಾಗಿಲ್ಲ, ನಾ ಕಣ್ಣು ಮುಚ್ ನಿಶ್ಚಿಂತವಾಗಿ ಮಲ್ಗೋ ಹಾಗಿಲ್ಲ. ಕಣ್ಣು ಮುಚ್ಚಿದರೆ ನಾ ಕೊಂದ ಮಕ್ಕಳೆಲ್ಲ ಪಕ ಪಕ ಕುಣಿತಾ ಬರ್ತವೆ. ಆ ಅಂಗರಕ್ಷರ ಬೀಡಿ ನನ್ನನ್ನು ನಿಶ್ಚಿಂತವಾಗಿ ಊಟ ಮಾಡಕ್ಕೆ ಬಿಡ್ತಿಲ್ಲ. ಹದಿನಾರು ವರ್ಷದ ಹಿಂದೆ ಅದ ಎಷ್ಟು ಎಷ್ಟು ಮಕ್ಕಳು ಹುಟ್ಟಿದವು ಎಲ್ಲವನ್ನು ಕೊಂದಿಸಿದೆ, ಎಲ್ಲ ಎಲ್ಲ ಮಕ್ಕಳನ್ನು. ನಿನ್ನ ಎಂಟನೆಯ ಮಗು ನನ್ನನ್ನು ಕೊಲ್ಲಬೇಕು, ಆದರೆ ನಿನ್ನ ಅಷ್ಟಮ ಪುತ್ರ ಅಷ್ಟಮ ಮಗು ಪುತ್ರ ಅಲ್ಲ, ಪುತ್ರಿ. ದೇವಕಿ ದೇವಕಿ, ಬೆನ್ನಿಗೆ ಬಿದ್ದ ಅಣ್ಣನಿಗಿಂತ ನಿನ್ನ ಹೊಟ್ಟೆಗೆ ಹುಟ್ಟಿದ ಮಗು ಹೆಚ್ಚಾಯ್ತಾ? ಎಲ್ಲಿ ಬಚ್ಚಿಟ್ಟಿದ್ದೀಯಾ ಹೇಳು.
ನಾನು ನಿಜ ಹೇಳಿದ್ರೆ ನೀನು ನಂಬೋದಿಲ್ಲ. ದೇವಕಿ,
ನೀ ಹೇಳು, ನಾನು ನಂಬುತ್ತೇನೆ, ನಿಜ ಹೇಳು.
ಬಚ್ಚಿಟ್ಟಿದ್ದು ನಿಜ. ಒಂಬತ್ತು ತಿಂಗಳು ನೀನು ಎಲ್ಲಿ ಬಚ್ಚಿಟ್ಟಿದ್ದೇನೆ?
ಮತ್ತೆ ಅದೇ ಮಗಳೇ, ಛೇ! ಹದಿನಾರು ವರ್ಷದಿಂದ ಅದೆಷ್ಟು ಮಕ್ಕಳು ಹುಟ್ಟಿದವು ಈ ದೇಶದಲ್ಲಿ, ಎಲ್ಲ ಎಲ್ಲ ಮಕ್ಕಳನ್ನು ಕೊಲ್ಲಿಸಿದೆ, ಲಕ್ಷ ಲಕ್ಷ ಮಕ್ಕಳುಗಳನ್ನು. ಆದರೆ ಒಂದು ಮಗನ್ನು ಮಾತ್ರ ಕೊಲ್ಲಲಿಕ್ಕೆ ಆಗಲಿಲ್ಲ. ಅವನೇ ಅಗ್ನಿ, ಆ ಗೋಕುಲ ಗೊಲ್ಲರ ಹುಡುಗ, ಆ ಪಿಳಂಗೋವಿ ಕೃಷ್ಣ. ಕೊಲ್ಲಲಿಕ್ಕೆ ಬಂದವರನ್ನೆಲ್ಲ ತಾನೇ ಕೊಂದು ಕೊಂದು ಬಿಟ್ಟ. ಆ ಆ ಕೃಷ್ಣನ ಅಪ್ಪ ನಂದ, ನಿನ್ನ ಗಂಡನ ಮಗ್ ನಿನ್ನ ಗಂಡನೆಯ ನಿನ್ನ ಗಂಡ ನಮ್ಮ ಬಾಲ್ಯ ಸ್ನೇಹಿತ, ಪರಮಾಪ್ತ ಪ್ರಾಣ ಮಿತ್ರ. ನಿನ್ನ ನಿನ್ನ ಮೊದಲನೇ ಹೆಂಡತಿ ರೋಹಿಣಿ, ಅವಳು ಮತ್ತು ಅವಳ ಪಿಳ್ಳೆ ಬಲರಾಮ ಅಲ್ಲೇ ಇರೋದು. ಅರಮನೆ ಕೆಲಸಕ್ಕೆ ಕವಳಿ ಹಾಕಕ್ಕೆ ಬಂದು, ಕತ್ರಿ ಕತ್ರಿ ಹಾಕಕ್ಕೆ ಬಂದು, ನಿಂತ್ಕೊಳ್ಳಿ ಅಲ್ಲೇ ಅಂತ ಸುಮ್ಮನೆ ಇದ್ದೆ. ಈಗ ನೋಡಿದ್ರೆ ನೀವೆಲ್ಲರೂ ಸೇರಿ ಏನೋ ವಸಲತ್ತು ಮಾಡ್ತಾ ಇರೋ ಆಗಿದೆ. ಆ ಕೃಷ್ಣ ನಿಮ್ಮ ಮಗನೇ ಇರಬೇಕು. ಇರ್ಬೇಕೇನು, ನಿಮ್ಮ ಮಗನೇ ಅವನು. ನನ್ನ ಸೋದರಳಿಯ ಅವನು.
ಸುಳ್ಳು. ಕೃಷ್ಣ ನನ್ನ ಮಗ ಏಕೆ ಆದನು? ಕೃಷ್ಣ ನಂದನ ಮಗ, ಕೃಷ್ಣ ಯಶೋದೆ ಮಗ. ನನ್ನ ಮಗ ಅಲ್ಲ ಅವನು, ನನ್ನ ಮಗ ಅಲ್ಲ ಅವನು.
ಸರಿ, ನಿಮ್ಮ ಮಗ ಅಲ್ಲ, ಮಗ ಅಲ್ಲ ಅವನು. ಹಾಗಾದ್ರೆ ಅವನ ಕೊಂದ್ರೆ ನಿಮಗೇನು ಬೇಜಾರಿಲ್ಲ ಅಲ್ವಾ?